ರೈತರ ವಿವಿಧ ಬೇಡಿಕೆಗಳಿಗಾಗಿ ಕೈಬಿಡದ ಬೃಹತ್ ಪ್ರತಿಭಟನೆ. ಮಾರ್ಚ್ 5ರಂದು ಜಿಲ್ಲೆಯ ವೀರಶೈವ ಕಲ್ಯಾಣ ಮಂಟಪದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸಾವಿರಾರು ರೈತರು ಎತ್ತಿನ ಬಂಡೆಗಳು ಮತ್ತು ಟ್ರ್ಯಾಕ್ಟರ್ಗಳ ಮುಖಾಂತರ ಮಠಾಧೀಶರು, ಸಂಘ ಸಂಸ್ಥೆಗಳು, ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಮಾಜಿ ಸೈನಿಕರು ಹಾಗೂ ಹಲವಾರು ರೈತ ಮುಖಂಡರುಗಳು ಸ್ವಯಂ ಪ್ರೇರಿತರಾಗಿ ಜಿಲ್ಲಾ ರೈತ ಹೋರಾಟ ಸಮಿತಿಗೆ ಬೆಂಬಲ ಕೊಟ್ಟು ಬೃಹತ್ ಪ್ರತಿಭಟನೆಯ ಮುಖೇನ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ರೈತರ ವಿವಿಧ ಬೇಡಿಕೆಗಳಾದ 2025ರಲ್ಲಿ ಹಾನಿಯಾದ ತೊಗರಿ ಬೆಳೆಗಳಿಗೆ ಪರಿಹಾರ, ಸುಮಾರು 10,000 ಬೆಂಬಲ ಬೆಲೆ ಘೋಷಣೆ ಹಾಗೂ ಇತರೆ ಮುಖ್ಯವಾದ ಬೇಡಿಕೆಗಳನ್ನು ಈಡೇರಿಸುವುದರ ಸಲುವಾಗಿ ನಿರಂತರವಾಗಿ 2 ದಿನಗಳ ಕಾಲ ಹೋರಾಟ ಮಾಡುತ್ತಿದ್ದರೂ ಕ್ಯಾರೆ ಎನ್ನದ ದಪ್ಪ ಚರ್ಮದ ಸರ್ಕಾರಕ್ಕೆ ಪಾಠ ಕಲಿಸುತ್ತೇವೆ ಎಂದು ರೈತ ಮುಖಂಡ ರೇವಣಸಿದ್ದಪ್ಪ ಸಂಕಾಲಿಯವರು ಹೇಳಿದರು.
ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಹಾಗೂ ಪೊಲೀಸ್ ಕಮಿಷನರಲ್ಲಿ ವಿನಂತಿ ಬೇಡಿಕೊಳ್ಳುವುದೆಂದರೆ, ನಾವು ಪೂರ್ವಭಾವಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮೆಲ್ಲ ಪಕ್ಷಾತೀತವಾಗಿ ನಿಮ್ಮ ಮೆಮೊರಂಡಮ್ ಕೊಟ್ಟೆ ರೈತ ನಾಯಕರೊಂದಿಗೆ, ರೈತರೊಂದಿಗೆ ನಿಮ್ಮ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ಬಂದು ಎತ್ತಿನ ಬಂಡಿ ಮುಖಾಂತರ ಎತ್ತಿನ ಬಂಡಿ ಜಿಲ್ಲಾಧಿಕಾರಿಗಳ ಕಚೇರಿ ಒಳಗಡೆ ನಿಲ್ಲಿಸಿ ನಾವು ಒಂದು ಅವರಿಗೆ ಬುತ್ತಿ ಬಿಚ್ಚಿ ಊಟ ಮಾಡುವುದರ ಮುಖಾಂತರ ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ ಅಂತ ನಾವು ನೀವು ಮೊದಲು ಕೇಳಿಕೊಂಡೆ. ಎಲ್ಲ ನಮ್ಮ ಸುತ್ತಮುತ್ತಲಿನ ರೈತರಲ್ಲಿ ನಾವು ಮನವಿ ಮಾಡಿಕೊಂಡಾಗ ಸುಮಾರು 300ರಿಂದ 400 ಸ್ವಇಚ್ಛೆಯಿಂದ ಎತ್ತಿನ ಬಂಡಿಗಳೊಂದಿಗೆ ರೈತರು ಬಂದಿದ್ದಾರೆ. ಸುಮಾರು 200ಕ್ಕಿಂತ 250 ಟ್ರಾಕ್ಟರಿ ಸ್ವಂತ ರೈತರು ತೆಗೆದುಕೊಂಡು ಬಂದಿದ್ದಾರೆ. ಸುಮಾರು 3ರಿಂದ 4 ಸಾವಿರ ಜನ ರೈತರು ಸ್ವಇಚ್ಛೆಯಿಂದ ನಾವು ಯಾವ ರೀತಿ ರೈತರಿಗೆ ಪರಿಹಾರ, ತೊಗರಿ ಹಾಳಾಗ್ಯದ, ಉದ್ದ ಹೆಸರ ಹಿನ್ನೆಲೆ ಪೀಕಾಗಿದ್ದು ಸರ್ಕಾರದಿಂದ ಪರಿಹಾರ ಬಂದಿಲ್ಲ. ಅದು ಪರಿಹಾರಕ್ಕೋಸ್ಕರ ನಾವು ಉಗ್ರ ಹೋರಾಟ ಮಾಡೋಣ ಅಂತ ಬೇಡ್ಕೊಂಡಾಗ ನಮ್ಮ ರೈತರು ಸ್ವಇಚ್ಛೆಯಿಂದ ಬಂದು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಾವೆಲ್ಲ ಪಕ್ಷದವರು ಇದ್ದು ಇಲ್ಲಿ ಪಕ್ಷಾತೀತವಾಗಿ.
ಈ ಹೋರಾಟ ಮಾಡುವುದು ಅಧಿಕಾರಿಗಳ ಗಮನಕ್ಕೆ ಬಂದರೂ ಕೂಡ ಯಾವುದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳಾಗಲಿ, ಉಸ್ತುವಾರಿ ಸಚಿವರಾಗಲಿ ಸ್ಪಂದಿಸದೇ ಇರುವುದರಿಂದ ರೈತ ಜಿಲ್ಲಾ ಹೋರಾಟ ಸಮಿತಿಯ ಪ್ರತಿಭಟನೆ ಮತ್ತು ಹೋರಾಟವು ಇನ್ನೂ ತೀವ್ರಗೊಳಿಸಿ ಬೆಂಗಳೂರಿನ ವಿಧಾನಸೌಧ ಮುತ್ತಿಗೆ ಹಾಕುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಪ್ರಶಾಂತ್ ಗೌಡ ಮಾಲಿ ಪಾಟೀಲ್ ಆಕ್ರೋಶ ಹೊರಹಾಕಿದ್ರು.
ಬೃಹತ್ ಬಂಡಿ ರ್ಯಾಲಿ ಮತ್ತು ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಸಹಸ್ರಾರು ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿ ಈ ಒಂದು ಹೋರಾಟಕ್ಕೆ ಬರುವ ಉದ್ದೇಶ, ಯಾವ ತೊಗರಿ ಬೆಳೆ ಸತತವಾಗಿ 2 ವರ್ಷಗಳಿಂದ ಕಾಲ ನೆಟರೋಗದಿಂದ ಹಾಳಾಗ್ತದೆ. ಆದ್ರೆ ಈ ವರ್ಷದ ಕಾಲ ಅದು ನಮ್ಮ ಮುಂಗಾರಾಗಿರ್ಬೋದು, ಹಿಂಗಾರಾಗಿರ್ಬೋದು, ಅತಿವೃಷ್ಟಿ ಅನಾವೃಷ್ಟಿಯಿಂದ ಸಾಕಷ್ಟು ಉದ್ದು, ತೊಗರಿ ಮತ್ತು ಬೇಳೆಕಾಳುಗಳ ಏನು ಬೆಳೆ ಹಾನಿಯಾಗಿದೆ. ಆ ಒಂದು ಬೆಳೆಗೆ ಸಂಪೂರ್ಣ ಪರಿಹಾರ ಈ ಸರ್ಕಾರ ಕೊಡೋಕೆ ಹಿಂದೇಟಾಗ್ತಾ ಇದೆ. ಸತತವಾಗಿ ನಾವು
ನಿರಂತರವಾಗಿ 2 ದಿನಗಳ ಕಾಲ ಹೋರಾಟ ಮಾಡುತ್ತಿದ್ದರೂ ಸ್ಪಂದಿಸದ ಸರ್ಕಾರಕ್ಕೆ ನಾವು ನ್ಯಾಯ ಸಿಗುವವರೆಗೆ ಹೋರಾಟ ಮಾಡುತ್ತೇವೆ, ಯಾವುದೇ ರೀತಿಯಾಗಿ ಕೈ ಬಿಡುವ ಸಂಶಯವೇ ಇಲ್ಲವೆಂದ ರೈತ ನಾಯಕರಾದ ಅವಣ್ಣ ಮ್ಯಾಕೇರಿ ಅವರು ಹೇಳಿದರು. ಈ ಒಂದು ಪ್ರತಿಭಟನೆಯಲ್ಲಿ ಮುಖ್ಯವಾಗಿ ರೈತ ಮುಖಂಡರಾದ ದಯಾನಂದ ಪಾಟೀಲ್, ಸುರೇಶ್ ಸಜ್ಜನ್, ಪ್ರಶಾಂತ್ ಗೌಡ ಮಾಲಿ ಪಾಟೀಲ್, ಶರಣ್ಗೌಡ ಐಕೂರ್, ಸುರೇಶ್ ಪಾಟೀಲ್ ನೇದಲಗಿ, ಬಸವರಾಜ್ ಸಂಕಾಲಿ, ಶರಣ್ಗೌಡ ಪಾಟೀಲ್ ಗುಡೂರ ಹಾಗೂ ಇತರರೆಲ್ಲ ರೈತ ಮುಖಂಡರು ಭಾಗವಹಿಸಿದ್ರು. ಹೋರಾಟದಲ್ಲಿ ಹಲವಾರು ರೈತರು ತಮ್ಮ ತಮ್ಮ ಶಾಸಕರ ಹಾಗೂ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಟಿವಿ ಮ್ಯಾನ್ ಭೀಮಾಶಂಕರ್ ಜೊತೆ ಚಂದ್ರಶೇಖರ್ ಪಾಟೀಲ್.